ಏನೋ ಮಾತಾಡಬೇಕು ಅಂತ ಮಾತಾಡ್ತೀವಿ ನಿಜ ಆಗ್ತಿದ್ದೀನಿ ಫಸ್ಟ್ ಟೈಮು ಹೃದಯ ತುಂಬಿ ಅಷ್ಟು ಖುಷಿಯಾಗಿ ಹಾನೆಸ್ಟ್ ಆಗಿ ಹೇಳ್ತೀನಿ ಇಂಥ ಒಂದು ಟೀಮ್ ಜೊತೆ ನಿಂತ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ ನಿಜವಾಗ್ಲು ಯಾಕಂದ್ರೆ ನಾನು ಈ ಪಿಕ್ಚರ್ ನೋಡಿ ಹೇಳ್ತಾ ಇದ್ದೀನಿ ಏನೋ ಎಷ್ಟೋ ಸಿನಿಮಾ ಮಾಡಿ ಏನೋ ಪರ್ಫಾರ್ಮರ್ಸ್ ಅಂತಾರೆ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯಾಮ್ ನಿಜವಾಗ್ಲು ಆ್ಯಕ್ಟೇ ಮಾಡಿದೆ ಆ್ಯಕ್ಟ್ ಮಾಡಿದ್ರಿ ನೀವು ಇಬ್ಬರು ಅಷ್ಟು ಅದ್ಭುತ ಈಗ ನೋಡಿದ್ರೆ ಗೊತ್ತಾಗತ್ತೆ ಏನು ಹೇಳಿ ಅಂದ್ಕೊಂಡಿರಲಿಲ್ಲ ನಿಮ್ಮ ಅಪ್ಪ ಇರಬೇಕಾಗಿತ್ತು ಇದನ್ನು ನೋಡಬೇಕಾಗಿತ್ತು ಎಷ್ಟೇ ಮೇಪಡೋರು ಖಂಡಿತ ಮೇಲಿಂದ ನೋಡಿ ಅಷ್ಟೇ ಆಶೀರ್ವಾದ ಮಾಡ್ತಾ ಇರ್ತಾರೆ ಮೊದಲನೇದಾಗಿ ನಾನು ಕಾಶಿ ಸರ್ ಬಗ್ಗೆ ಮಾತಾಡ್ಬೇಕು ಇವತ್ತು ನಾನು ಇಳಿತೀನಿ ಅಂತ ಕಾರಣನೇ ಕಾಶಿ ಸರ್ ಅವರು ಇದೇ ಥರ ಏನೂ ಇಲ್ಲದೆ ಅವ್ರ ಮನೆ ಹತ್ರ ಹೋಗಿ ನಂದೊಂದು ಸ್ಕ್ರಿಪ್ಟು ಒಂದು ಇದು ಕೊಟ್ಟಾಗ ಅದರಲ್ಲಿರೋ ಅಲ್ಪ ಸ್ವಲ್ಪ ಇದನ್ನೇ ನೋಡಿ ನನಗೆ ಅಷ್ಟೊಂದು ಆಶೀರ್ವಾದ ಮಾಡಿ ನನ್ನ ಅಲ್ಲಿ ವರ್ಕ್ ಮಾಡಿಸ್ ಮಾಡೋಕ್ಕೆ ಶುರು ಮಾಡಿ ಅಲ್ಲಿ ಅಷ್ಟೆಂಟ್ ಡೈರೆಕ್ಟ್ರಾಗ ಅಸೋಸಿಯೇಟ್ ಆಗಿ ನನಗೆ ಹಾಡು ಬರೆಯೋಕ್ಕೆ ಚಾನ್ಸ್ ಕೊಟ್ಟು ಆ್ಯಕ್ಟಿಂಗ್ ಮಾಡೋಕ್ಕೆ ಚಾನ್ಸ್ ಕೊಟ್ಟು ನಿಜ ನಿಜರ್ ಇವತ್ತಿಗೂ ಒಂದು ಮಾತು ಹೇಳ್ತೀನಿ ಒಂದು ಟೈಟ್ಲ್ ಕಾರ್ಡ್ ನಾನು ಮಿಸ್ ಆಗಿಬಿಟ್ಟಿತ್ತು ಎಲ್ಲ ಟೈಟ್ಲ್ ಕಾರ್ಡ್ ಹಾಕ್ತಿದ್ದಾರೆ ನಾನು ಅಲ್ಲಿ ಲ್ಯಾಕ್ ಮಾಡಿದ್ದೀನಿ ಹಾಡು ಬರೆದಿದ್ದೀನಿ ಎಲ್ಲ ಆಗಿದೆ ಬಟ್ ನಾನು ಟೈಟ್ಲ್ ಕಾರ್ಡ್ ಇಲ್ಲ ನಾನು ಇಲ್ಲಿ ಕೇಳೋಣ ಅಂದರೆ ನನಗೆ ಒಂಥರ ಕೇಳೋದು ಅಂತ ಸುಮ್ಮನೆ ಆಗ್ಬಿಟ್ಟೆ ಆಮೇಲೆ ಕಾಶಿ ಸರ್ ನೋಡ್ಬಿಟ್ಟು ಆ ಟೈಮಲ್ಲಿ ಮತ್ತೆ ಆ್ಯಡ್ ಮಾಡೋಕಾಗ್ತಿರ್ಲಿಲ್ಲ ಶೂಟ್ ಮಾಡಿ ನನ್ನ ಸಪ್ರೇಟ್ ಟೈಟಲ್ ಕಟ್ ಫಸ್ಟ್ ಸಿನಿಮಾದ ಹಾಕೋದು ಅನಂತರ ಒಂಥರ ನಿಮ್ಗೆ ಜ್ಞಾಪಕ ಇರ್ಬೋದು ಹೊಸ ಪರಿಚಯ ಅಂತ ಅಷ್ಟು ದೊಡ್ಡ ಹೃದಯ ಅವರು ಅವ್ರ ಬಗ್ಗೆ ಇನ್ನೊಂದು ವಿಷಯ ನಿಮಗೆ ಗೊತ್ತಿದೀವ ನಾನು ಹೇಳ್ಬಿಡ್ತೀನಿ ನಾನು ನೋಡಿರೋ ಅಂತ ಇದು ಯಾಕಂದರೆ ನಿಮಗೆ ಆ್ಯಕ್ಷನ್ ನೋಡಿದಾಗ ಅನ್ನಿಸ್ತು ಇದು ಎಲ್ಲಿಂದ ಬಂತು ಅಂತ ಎಲ್ಲರೂ ಕಾಶಿ ಸರ್ನ ಬೇರೆ ಥರ ಅವ್ರ ಇಮೇಜೇ ಬೇರೆ ಥರ ಅಂತ ಎಲ್ಲ ಅಂದ್ಕೊಂಡಿದ್ದಾರೆ ಹೇಳಿ ಅವ್ರು ಮಾಡೋ ಸಿನಿಮಾಗಳು ಬಹಳ ಡಿಫ್ರೆಂಟಾಗಿ ಆಗಿ ಬಹಳ ಅವರ ಕ್ಯಾರೆಕ್ಟ್ರ್ ಕರೆಕ್ಟಾಗಿ ಸಿನಿಮಾಗಳು ಮಾಡಿದ್ರು ಬಟ್ ರಿಯಲ್ ಕ್ಯಾರೆಕ್ಟರ್ ಅವ್ರದ್ದು ಹೆಂಗಿತ್ತು ಅಂದರೆ ಒಂದು ಸತಿ ನಾನು ಅವ್ರ ಜೊತೆ ಕೂತಿದ್ದೀನಿ ನಾವಿಬ್ಬರೇ ಇದ್ವಿ ಅವತ್ತು ಆಶ್ಚರ್ಯ ಯಾರೂ ಇರಲಿಲ್ಲ ಯಾರೋ ಒಬ್ಬ ಬಂದ ಯಾರೋ ಟೆಕ್ನಿಷಿಯನ್ ಸಿನಿಮಲ್ ವರ್ಕ್ ಮಾಡೋಣ ಸ್ವಲ್ಪ ಖರಾಬಾಗಿದ್ದ ಬಂದು ಎದುರುಗಡೆ ಕೂತ್ಕೊಂಡ ಕೂತ್ಕೊಂಡು ನನಗೆ ಇಪ್ಪತ್ತೈದು ಸಾವಿರನೂ ಐವತ್ತು ಸಾವಿರನೂ ಕೊಡಬೇಕು ನೀವು ಅಂದ ಯಾಕೆ ಅಂದರು ಕೊಡಬೇಕಷ್ಟೇ ಅಂದ ಹಾಂ ಏನಿವಾಗ ಕೊಡೋಲ್ಲ ನಾನು ಒಂದು ಅವನು ತೆಗೆದೊಂದು ಇಟ್ಟ ಇದು ಆ್ಯಸಿಡ್ ನಾಳೆ ನಾನು ಹತ್ತುವರೆಗೆ ಬರ್ತೀನಿ ನೀವು ಕೊಡ್ಲಿಲ್ಲ ಅಂದ್ರೆ ಇದನ್ನ ಹಾಕ್ತೀನಿ ಅಂತ ಹಂಗೆ ಹುಟ್ಟಾಗ ನಾನು ಆ ಟೈಮಲ್ಲಿ ಕಾಲೇಜ್ಗೆ ಹೋಗ್ತಾ ಇದ್ನಲ್ಲ ಸರ್ ಏನ್ ಸರ್ ಇದು ಇರಿ ಸರ್ ನಾಳೆ ನಾನು ಒಂದಷ್ಟು ಜನ ಹುಡುಗರು ಕರ್ಕೊಂಡ್ಬರ್ತೀನಿ ಅದು ಇದು ಸುಮ್ಮನೆ ಇರು ಅಂದರು ಸುಮ್ಮನೆ ಇರು ಈ ತಲೆ ಕೆಡಿಸ್ಕೊಬೇಡ ನಾಳೆ ಬಾಗಿಲು ತೆಗೆದೇ ಇರುತ್ತೆ ಗೇಟ್ ತೆಗದೇ ಇರುತ್ತೆ ಅವ್ನು ಬರಲಿ ನೀನೇನು ತಲೆ ಕೆಡಿಸ್ಕೋ ಸರ್ ಹೆಂಗೆ ಸರ್ ನೀನು ಸುಮ್ಮನೆ ಇರು ನೀನು ನನ್ನ ಕೂತ್ಕೊಂಡು ಕುತ್ಕೊಬೇಡ ದೂರದಿಂದ ನೋಡು ಅಂದ್ರು ದಿನ ಕರೆಕ್ಟ್ ಐದು ಟೈಮ್ ಹತ್ತುವರೆಗೆ ಬಂದ ಅದೇ ಬಾಟ್ಲ ಹಂಗಿಟ್ಟ ಸರ್ ದುಡ್ಡು ಅಂತ ಕೊಡಲ್ಲ ಅಂದರು ಏನಕ್ಕೆ ಕೊಡಬೇಕಪ್ಪ ನೀನೇನ್ ವರ್ಕ್ ಮಾಡಿದ್ಯಾ ನೀನೇನ್ ಇದು ಮಾಡಿದ್ಯಾ ಏನಕ್ಕೆ ಕೊಡಬೇಕು ಕೊಡಲ್ಲ ಅವನಿಂಗ್ ನೋಡ್ದ ಒಂದು ಸೆಕ್ಯೂರಿಟಿ ಇಲ್ಲ ಯಾರು ಜೊತೆಲಿಲ್ಲ ಒಬ್ರೇ ಕೂತಿದ್ರು ಅವನಿಗೆ ಮುಖ ನೋಡ್ದ ಹೋದ ಹೀರೋಯಿಸಮ್ ಅಂದ್ರೆ ಇದಲ್ವಾ ಹೀರೋಯಿಸಮ್ ಆ ಧೈರ್ಯ ಇದೆಯಲ್ಲ ಏನ್ ಹೇಳಿ ಒಬ್ಬರೇ ಕುತ್ಕೊಳ್ಳೋದಕ್ಕೆ ಅವ್ನು ಹೆಂಗಿತ್ತು ಅಂದ್ರೆ ಖರಾಬಾಗ ಅವ್ನು ಹೇಳಕ್ಕೆ ಇಟ್ಟು ತೋರಿಸ್ತಾ ಇದ್ದಾನೆ ಅರ್ಥ ಆಯ್ತಾ ಎಂತ ಗ್ರೇಟ್ ನಿಮ್ ಅಪ್ಪ ಅನ್ನೋದಕ್ಕೆ ಇವತ್ತು ನಿನ್ನ ಆಕ್ಷನ್ ನೋಡಿದ್ರೆ ನನಗೆ ಅನ್ನಿಸ್ತದೆ ಎಲ್ಲಿಂದ ಬಂತು ಅಂತ ಎಷ್ಟು ಅದ್ಭುತವಾಗಿ ಮಾಡಿದ್ಯಪ್ಪ ಆಕ್ಷನ್ ನಿಜವಾಗ್ಲು ನಿಮ್ಗೆಲ್ಲ ಅನ್ಸಿರ್ಬೇಕಲ್ಲ ಆ ಎಗ್ ಹೊಡಿಯೋದು ಗಿಡಿಯೋದು ಎಲ್ಲದಕ್ಕಿಂತ ಒಂದು ಸ್ಪೆಷಲ್ ಹೇಳ್ತೀನಿ ಈ ಚಿತ್ರ ಕ್ಲೈಮ್ಯಾಕ್ಸ್ ನೋಡ್ಬೇಕು ನೀವು ಹೃದಯ ಕಿತ್ಕೊಂಡ್ ಬಂದ್ಬಿಡುತ್ತೆ ನಿಜವಾಗ್ಲು ನಾನು ಅಷ್ಟು ಫೀಲ್ ಮಾಡ್ಬೋದು ಗಂಟೆ ಫಿಫ್ಟೀನ್ ಮಿನಿಟ್ಸು ಏನು ಅದ್ಭುತವಾಗಿ ಮಾಡಿದ್ದೀರಾ ನೀವು ಅದೇನು ಆ್ಯಕ್ಷನ್ ಮಾಡಿದ್ಯಾ ಅದು ಫೋಟೋಗ್ರಫಿ ಮೇಕಿಂಗು ಎವ್ರಿಥಿಂಗ್ ಇಸ್ ಆರ್ಡಿನರಿ ಈ ಸಿನಿಮಾನ ದಯವಿಟ್ಟು ಎಲ್ಲ ಲ್ಯಾಂಗ್ವೇಜಲ್ಲಿ ಮಾಡಿ ಸ್ವಾಮಿ ನಿಜವಾಗ್ಲೂ ಖಂಡಿತ ಹಾಗಾದ್ರೆ ಇಂಥ ಸಿನಿಮಾಗೆ ಇನ್ಫ್ಲೂಯೇಂಜ್ ಮಾಡಬೇಕು